ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ ಮಂಗಳಗಟ್ಟಿ. ಪಡಿತರದಾರರೆ ಎಚ್ಚರ ಎಚ್ಚರ ಎಚ್ಚರ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಪಡಿತರ ಅಕ್ಕಿಯ ಹಗರಣಗಳ ಕುರಿತು ಸಾಕಷ್ಟು ಮಾಹಿತಿಗಳು ಬಯಲಾಗುತ್ತಿವೆ. ಉದಾಹರಣೆಗೆ ಹೇಳಬೇಕೆಂದರೆ, ಅಕ್ಕಿಯ ಕಳ್ಳ ಸಾಗಾಣಿಕೆ, ಅಲ್ಲಲ್ಲಿ ಗುಡಾನ್ಗಳನ್ನು ಆಹಾರ ಅಧಿಕಾರಿಗಳು ರೇಡ್ ಮಾಡಿರುವುದು. ಅಷ್ಟೇ ಅಲ್ಲದೆ ಪಡಿತರ ಅಂಗಡಿಯಲ್ಲಿ ಅಕ್ಕಿಯನ್ನು ತೂಗುವಾಗ ಅಂಗಡಿ ಮಾಲೀಕನ ಕೈ ಚಳಕ. ಹೀಗೆ ನೋಡ್ತಾ ಕೇಳ್ತಾ ಹೋದರೆ ಇನ್ನೂ ಸಾಕಷ್ಟು ಪಡಿತರ ಅಕ್ಕಿಯ ಅಕ್ರಮ ಬೆಳಕಿಗೆ ಬರುತ್ತಿದೆ. ಇದನ್ನೆಲ್ಲ ಗಮನಿಸಿದ ನಮ್ಮ STAR 74 NEWS channel ತಂಡವು ಧಾರವಾಡಕ್ಕೆ ನೂತನವಾಗಿ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಜಂಟಿ ನಿರ್ದೇಶಕರಾಗಿ ಅಧಿಕಾರ ವಹಿಸಿಕೊಂಡಿರುವ ಸನ್ಮಾನ್ಯ ಶ್ರೀ ಚನ್ನಬಸಪ್ಪ ಕೊಡ್ಲಿ ಅವರನ್ನು ಸಂದರ್ಶನಕ್ಕೆಂದು ಅವರ ಕಚೇರಿಗೆ ತೆರಳಿದಾಗ ನಮ್ಮ ಕ್ಯಾಮೆರಾ ಮುಂದೆ ಪಡಿತರದಾರರಿಗೆ ಉತ್ತಮ ಮಾಹಿತಿ ಹಾಗೂ ಪಡಿತರ ಅಂಗಡಿಕಾರರಿಗೆ ಎಚ್ಚರಿಕೆಯನ್ನು ನೀಡಿದರು ಮತ್ತು ಕಳ್ಳ ಅಕ್ಕಿ ಸಾಗಾಣಿಕೆಗಾರರಿಗೂ ಸಹಿತ ಎಚ್ಚರಿಕೆಯನ್ನು ನೀಡಿದ್ದಾರೆ. ಹಾಗಾದರೆ ಬನ್ನಿ, ಅವರು ಏನು ಹೇಳಿದರನ್ನು ಕೇಳ್ಕೊಳ್ಳೋಣ. ರೇಷನ್ ಕೌಂಟರ್ನ ನೀವು ಅಲಾಟ್ ಮಾಡಿರ್ತೀರಿ.
ಧಾರವಾಡ ಜಿಲ್ಲೆಯಲ್ಲಿ ಒಟ್ಟು 29,871 ಅಂತ್ಯೋದಯ, 3,58,474 BPL, ಒಟ್ಟು 3,88,345 ಆದ್ಯತಾ ಪಡಿತರ ಚೀಟಿಗಳದಾವು. 29,505 APL ಪಡಿತರ ಚೀಟಿ ಅದಾವು. ಒಟ್ಟು 4,17,850 ಪಡಿತರ ಚೀಟಿಗಳದಾವು. ಜಿಲ್ಲೆಯಲ್ಲಿ 482 ನ್ಯಾಯಬೆಲೆ ಅಂಗಡಿಗಳು ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ. ಪ್ರತಿ ತಿಂಗಳು ಆಹಾರ ಧಾನ್ಯ ಹಂಚಿಕೆ, ಆಯುಕ್ತರಿಂದ ಆಹಾರ ಧಾನ್ಯ ಹಂಚಿಕೆ ಆದ ತಕ್ಷಣ ಉಪ ಹಂಚಿಕೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಹೊರಡಿಸಲಾಗುತ್ತೆ. ಅದರ ಪ್ರಕಾರ ಸಗಟು ಮಳಿಗೆಯಿಂದ, ಪ್ರತಿ ತಾಲೂಕಿನ ಸಗಟು ಮಳಿಗೆಯಿಂದ ನ್ಯಾಯಬೆಲೆ ಅಂಗಡಿಯ ಸಂಚಾಲಕರು ಆ ತಿಂಗಳ 8 ಅಥವಾ 9ನೇ ತಾರೀಕಿನ ಒಳಗಡೆನೆ ಆಹಾರ ಧಾನ್ಯವನ್ನು ಪೂರೈಸಲಾಗ್ತಾ ಇದೆ. ಗ್ರಾಮಾಂತರ ಸಾಗಾಣಿಕೆ ಗುತ್ತಿಗೆ ವ್ಯವಸ್ಥೆಯ ಮೂಲಕ ಸಾಗಾಣಿಕೆ ಗುತ್ತಿಗೆದಾರರು ಸಗಟು ಮಳಿಗೆಯಿಂದ ನ್ಯಾಯಬೆಲೆ ಅಂಗಡಿಗೆ ಪಡಿತರ ಚೀಟಿಯ ಪಡಿತರವನ್ನು ತಗೊಂಡು ಹೋಗಿ ಮುಟ್ಟಿಸ್ತಾರೆ. ಆಹಾರ ಧಾನ್ಯ ತಲುಪಿದ ತಕ್ಷಣ ನ್ಯಾಯಬೆಲೆ ಅಂಗಡಿ ಸಂಚಾಲಕರು ವಿತರಣೆಯನ್ನು ಪ್ರಾರಂಭಿಸಬೇಕು. ಆದರೆ ಅನಿವಾರ್ಯ ಕಾರಣಗಳಿದ್ದಲ್ಲಿ 1 ಅಥವಾ 2 ದಿವಸ ಬಿಟ್ಟು ಪ್ರಾರಂಭ ಮಾಡಬಹುದು. ಬಟ್ ಕೆಲವೊಂದು ತಾಲೂಕುಗಳಲ್ಲಿ, ಕೆಲವೊಂದು ಗ್ರಾಮಗಳಲ್ಲಿ ಆಹಾರ ಧಾನ್ಯ ಹೋದ 8-10 ದಿನ ಕಳೆದರೂ ಸಹ ಆಹಾರ ಧಾನ್ಯದ ವಿತರಣೆಯನ್ನು ಮಾಡೋದು ಪ್ರಾರಂಭ ಮಾಡೋದಿಲ್ಲ. ಇದು ತಪ್ಪು. ಈ ರೀತಿ ಮಾಡಿದರೆ ಇನ್ನು ಮುಂದೆ ನಾವು ಕ್ರಮ ತಗೋತೀವಿ. ಆಹಾರ ಧಾನ್ಯ ಬಂದ ನೆಕ್ಸ್ಟ್ ಡೇಯಿಂದನೇ ವಿತರಣೆಯನ್ನು ಪ್ರಾರಂಭಿಸಬೇಕು. ಪಡಿತರ ಚೀಟಿದಾರರು ಪಡಿತರ ಅಂಗಡಿಗೆ ಆಹಾರ ಧಾನ್ಯ ತೆಗೆದುಕೊಂಡು ಹೋಗುವಾಗ ತಮ್ಮ ಪಡಿತರ ಚೀಟಿಯನ್ನು ತೆಗೆದುಕೊಂಡು ಹೋಗಬೇಕು. ಪಡಿತರ ಚೀಟಿಯನ್ನು ತೆಗೆದುಕೊಂಡು ಹೋಗಿ ಆಹಾರ ಧಾನ್ಯವನ್ನು ನಾವು ಪ್ರತಿಯೊಬ್ಬರಿಗೆ 5 ಕೆಜಿಯನ್ನು ಉಚಿತವಾಗಿ ನೀಡ್ತಾ ಇರುವುದರಿಂದ ಉಚಿತವಾಗಿ ಆಹಾರ ಧಾನ್ಯವನ್ನು ಪಡಿಬೇಕು. ಅಂತ್ಯೋದಯ ಪಡಿತರ ಚೀಟಿಗೆ 35 ಕೆಜಿಯನ್ನು ಕೊಡ್ತಾ ಇದ್ದೀವಿ, ಅದು ಉಚಿತವಾಗಿ ಕೊಡ್ತಾ ಇದ್ದೀವಿ. ಸೊ ಅದನ್ನು ತಮ್ಮ ಬಯೋಮೆಟ್ರಿಕ್ಸನ್ನು ಕೊಟ್ಟು ಉಚಿತವಾಗಿ ಆಹಾರ ಧಾನ್ಯವನ್ನು ಪಡಿಬೇಕು. ಒಂದು, ಈ ತಿಂಗಳು ಸ್ವಲ್ಪ ಸರ್ವರ್ದು ರಾಜ್ಯ ಮಟ್ಟದಲ್ಲಿ ಸರ್ವರ್ ತೊಂದರೆಯಾಗಿದೆ, ಅದರಿಂದ ಸ್ವಲ್ಪ ಪಡಿತರ ವಿತರಣೆ ವಿಳಂಬ ಆಗಿದೆ. ಇದಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು. ಎಲ್ರಿಗೂ ಪಡಿತರ 100% ವಿತರಣೆ ಆಗೇ ಆಗುತ್ತೆ. ಸೊ ಸಹಕಾರವನ್ನು ಮಾಡಿ ತಾವು ತಮ್ಮ ಆಹಾರ ಧಾನ್ಯವನ್ನು ಪಡ್ಕೋಬೇಕು. ಎರಡನೇದ್ದು, ಈ ಗ್ರಾಮಾಂತರ ಪ್ರದೇಶದಲ್ಲಿ ನಮ್ಮ 5 ಕೆಜಿ ಅಡಿಷನಲ್ ಅಕ್ಕಿಯನ್ನು ನಾವು ಹಣದ ರೂಪದಲ್ಲಿ ಕೊಡ್ತಾ ಇದ್ದೀವಿ, DBT ಮೂಲಕ ಕೊಡ್ತಾ ಇದ್ದೀವಿ. ಇದರಲ್ಲಿ ಇನ್ನೂ ಸುಮಾರು 13,000 ಜನ ನ್ಯಾಯಬೆಲೆ ಅಂಗಡಿಗೆ ಹೋಗಿ ತಮ್ಮ ತಂಬು ಕೊಟ್ಟು eKYC ಮಾಡಿಕೊಂಡ್ರೆ ತಮ್ಮ ಖಾತೆಗೆ ಹಣ ಬರ್ತದೆ. ಇದೊಂದು ರಿಕ್ವೆಸ್ಟ್ ಇದೆ, ಯಾರು ಇನ್ನೂ ತಮ್ಮ eKYCಯನ್ನು ಕಂಪ್ಲೀಟ್ ಮಾಡಿಲ್ಲ, ಹಣ ಬರ್ತಾ ಇಲ್ಲ, ದಯವಿಟ್ಟು ಸಂಬಂಧಪಟ್ಟ ನ್ಯಾಯಬೆಲೆ ಅಂಗಡಿಗೆ ಹೋಗಿ eKYCಯನ್ನು ಕಂಪ್ಲೀಟ್ ಮಾಡಿಕೊಡ್ರಿ. eKYCಯನ್ನು ಕಂಪ್ಲೀಟ್ ಮಾಡಿದ್ರಿ ಅಂತಂದ್ರೆ ನೆಕ್ಸ್ಟ್ ಮಂತೆ ನಿಮಗೆ ಈ DBT ಹಣ ತಮ್ಮ ಖಾತೆಗೆ ಬಂದು ಜಮಾ ಆಗ್ತದೆ. ಈ ವಿಷಯದಲ್ಲಿ ಪ್ರತಿಯೊಬ್ಬರು ಸಹಕಾರವನ್ನು ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಇನ್ನು ಎರಡನೇದ್ದು, ಕೆಲವೊಬ್ಬರು NPCI check field ಅಂತ ಇದೆ. ಅಂದ್ರೆ ತಾವು ಅಕೌಂಟನ್ನು ಓಪನ್ ಮಾಡಿದಿರಿ, ಅಕೌಂಟನ್ನು ಓಪನ್ ಮಾಡಿದರೆ ಅದನ್ನು NPCIಗೆ ಲಿಂಕ್ ಮಾಡಿಸಿಲ್ಲ ಅಂಥವರು ತಮ್ಮ ಬ್ಯಾಂಕಿಗೆ ಹೋಗಿ ಅದನ್ನು NPCI link ಮಾಡಿಸಿದ್ರಿ ಅಂತಂತಂದ್ರೆ ತಮಗೆ DBT ಹಣ ಬರುತ್ತೆ. ಅಥವಾ ಬ್ಯಾಂಕಿನವರು ಸಹಕಾರ ಕೊಡಲಿಲ್ಲ ಅನ್ನೋದಿತ್ತು ಅಂತಂದ್ರೆ ಪೋಸ್ಟ್ ಆಫೀಸಿಗೆ ಹೋಗಿ ತಾವು ಅಕೌಂಟನ್ನು ಓಪನ್ ಮಾಡಿಸಿದ್ರಿ ಅಂತಂದ್ರೆ ನೆಕ್ಸ್ಟ್ ಮಂತೇ ತಮ್ಮ ಅಕೌಂಟ್ಗೆ ಹಣ ಜಮಾ ಆಗ್ತದೆ. ದಯವಿಟ್ಟು ಈ ಎರಡು ವಿಷಯಗಳಲ್ಲಿ ತಾವು ಇಲಾಖೆಯ ಜೊತೆ ಸಹಕರಿಸಬೇಕು ಅಂತ ನಾನು ಕೋರ್ಕೊಳ್ತೀನಿ. ಜೊತೆಗೆ ನ್ಯಾಯಬೆಲೆ ಅಂಗಡಿ ಮಟ್ಟದಲ್ಲಿ ಏನಾದರೂ ತಮಗೆ ತೊಂದರೆಗಳು ಕಂಡು ಬಂದಲ್ಲಿ ತಾವು ನೇರವಾಗಿ ದೂರನ್ನು ಸಂಬಂಧಪಟ್ಟ ತಾಲೂಕು ಮಟ್ಟದಲ್ಲಿ ಸಂಬಂಧಪಟ್ಟ ತಹಸೀಲ್ದಾರರಿಗೆ ಅಥವಾ ಆಹಾರ ನಿರೀಕ್ಷಕರಿಗೆ ಅಥವಾ ನನಗಾದರೂ ತಾವು ಕಾಂಟ್ಯಾಕ್ಟ್ ಮಾಡಿದಿರಿ ಅಂತಂತಂದ್ರೆ ನಾನು ಸದರಿ ದೂರನ್ನು ಪರಿಶೀಲನೆ ಮಾಡಿ ತಪ್ಪು ಕಂಡು ಬಂತು ಅಂತಂದ್ರೆ ನಿರ್ದಾಕ್ಷಿಣ್ಯವಾಗಿ ಸಂಬಂಧಪಟ್ಟ ನ್ಯಾಯಬೆಲೆ ಅಂಗಡಿಯವರ ಮೇಲೆ ಕ್ರಮ ತಗೋತೀವಿ. ನನ್ನ ಮೊಬೈಲ್ ನಂಬರು 9632706680. ನನ್ನ ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ, 9632706680. ನನ್ನ ಹೆಸರು ಚನ್ನಬಸಪ್ಪ ಕೊಡ್ಲಿ ಅಂತ. ನಾನು ಜಂಟಿ ನಿರ್ದೇಶಕರಾಗಿ ಇಲ್ಲೇ ಕಾರ್ಯನಿರ್ವಹಿಸ್ತಾ ಇದ್ದೀನಿ. Thank you.
Sir, ಇನ್ನೊಂದು ಈಗ ಕೆಲವೊಂದು ರೇಷನ್ ಅಂಗಡಿಯಲ್ಲಿ ಜನರಿಗೆ ಮಾಹಿತಿಗೋಸ್ಕರ ಇದನ್ನು ಹಾಕ್ಬೇಕಂತ ಫಲಕಗಳನ್ನು ಹೊರಗಡೆ ಹಾಕ್ಬೇಕಂತೇಳಿ
ಅದನ್ನು ಎನ್ಶ್ಯೂರ್ ಮಾಡ್ತೀನಿ.
ಅದು ಯಾವುದ್ಯಾವ್ದು ಇನ್ನೂವರೆಗೆ ಯಾವ
ಸ್ಟಾಕ್ ಬೋರ್ಡ್ ಇರಬೇಕು, ಆಮೇಲೆ ರೇಟ್ ಬೋರ್ಡ್ ಇರಬೇಕು, ಇವೆರಡನ್ನು. ಆಮೇಲೆ ನ್ಯಾಯಬೆಲೆ ಅಂಗಡಿ ಫಲಕ ಕಡ್ಡಾಯವಾಗಿರಬೇಕು. ಈಗ ಅದು ಈಗ ಮೀಟಿಂಗ್ ಎಲ್ಲ ತಾಲೂಕಿನಲ್ಲಿ ಕಂಡಕ್ಟ್ ಮಾಡ್ತೀನಿ ಕಡ್ಡಾಯವಾಗಿ. I will ensure that.
So ಅದೊಂದಾಯ್ತು, ಇದೊಂದಾಯ್ತು. ಮತ್ತೊಂದು, ಈ ಕೆಲವು ರೇಷನ್ ಅಂಗಡಿಯಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ 1ರಿಂದ 15ರವರೆಗೆ ಕೊಡ್ತೀನಿ ಅಥವಾ 1ರಿಂದ 8ರವರೆಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಲಾಸ್ಟ್ ಕೊನೆಗೆ ಹೋದವ್ರಿಗೆ ಪಾಪ ಏನು ಮಾಡ್ಬಿಡ್ತಾರೆ ಅಂದ್ರೆ ಇಲ್ಲ ಖಾಲಿ ಆಗಿದ್ಮೇಲೆ ಕಳಿಸ್ಬಿಡ್ತಾರೆ ಸರ್. ಮತ್ತು ಅವ್ರು ಖಾಲಿ ಆತ ಇಲ್ಲಿಂದಂತೂ ತೊಗೊಂಡು ಹೋಗಿರ್ತಾರೆ.
ಅದಕ್ಕೊಂದು ಹೇಳ್ತೀನಿ, ಪೋರ್ಟಬಿಲಿಟಿ ಅಂತಿದೆ. ಪೋರ್ಟಬಿಲಿಟಿ ಅಂತಂದ್ರೆ ಏನು? ಈ ದೇಶದಲ್ಲಿರುವಂತಹ ಯಾವುದೇ ರಾಜ್ಯದ ವ್ಯಕ್ತಿ ಕರ್ನಾಟಕಕ್ಕೆ ಬಂದಿದ್ನು ಅಂತಂದ್ರೆ ಪಡಿತರ ತಗೋಬಹುದು. ಗ್ರಾಮಾಂತರ ಪ್ರದೇಶದಿಂದ ಹುಬ್ಬಳ್ಳಿ ಕೆಲಸಕ್ಕೆ ಬಂದಿದ್ರು ಅಂತಂದ್ರೆ ಹುಬ್ಬಳ್ಳಿಯಲ್ಲೇ ಪಡಿತರ ತಗೋಬಹುದು. ಈಗ ಏನಾಗುತ್ತೆ, ಒಂದು ಅಂಗಡಿಯಲ್ಲಿ 400 ಕಾರ್ಡ್ ಇರುತ್ತೆ, 400 ಕಾರ್ಡಿನ ಹಂಚಿಕೆ ಕೊಟ್ಟಿರ್ತೀವಿ ನಾವು, 400 ಕಾರ್ಡಿನ ಹಂಚಿಕೆ ಕೊಟ್ಟಿರ್ತೀವಿ. ಇವ್ರು 10 ಜನ ಗ್ರಾಮಾಂತರ ಪ್ರದೇಶದವ್ರು ಇಲ್ಲಿ ಹುಬ್ಬಳ್ಳಿಯಲ್ಲಿ ವಾಸ ಮಾಡಿ ಇಲ್ಲಿ ಬರ್ತಾರೆ. ಅಷ್ಟರೊಳಗೆ ಒಂದು ಪಡಿತರ ಮುಗಿದಿತ್ತು ಅಂತಂದ್ರೆ ನಾವು ಅಡಿಷನಲ್ ಅಲಾಟ್ಮೆಂಟ್ ಹಾಕಿ ಕೊಡ್ತೀವಿ. ಅಂಗಡಿಯವ್ರು ರಿಕ್ವೆಸ್ಟ್ ಮಾಡಿದ್ರು ಅಂದ್ರೆ ಅಡಿಷನಲ್ ಅಲಾಟ್ಮೆಂಟ್ ಹಾಕಿ ಕೊಡ್ತೀವಿ. ಸರ್, ನಮ್ಗೆ ಇಷ್ಟು ಜನ ಬರ್ತಾರೆ, ಇಷ್ಟು ಅಕ್ಕಿ ಬೇಕು ಅಂತಂದ್ರೆ ನಮ್ಮ ಫುಡ್ ಇನ್ಸ್ಪೆಕ್ಟರ್ ಅಡಿಷನಲ್ ಅಲಾಟ್ಮೆಂಟ್ ಹಾಕಿ ಕೊಡ್ತಾರೆ, ಡಿಸ್ಟ್ರಿಬ್ಯೂಷನ್ ಮಾಡಬೇಕು. ಅದನ್ನು ಎಲ್ಲ ನ್ಯಾಯಬೆಲೆ ಅಂಗಡಿಕರಿಗೂ ಹೇಳ್ತಾ ಇದ್ದೀವಿ.
ಸರ್, ಏನಾಗಿದೆ ಅಂದ್ರೆ ಜನ ಈಗ ತನ್ನ ರೇಷನ್ ಅಂಗಡಿಯಲ್ಲಿ ಸಿಗದೆ ಇದ್ದಕ್ಕೆ ಬೇರೆ 2-3 ಕಡೆ ಅಡ್ಡಾಡ್ತಾರೆ. ಅವ್ರು ಏನು ಮಾಡ್ತಾರೆ, ಇಲ್ರಿ ಇದು ಬರ್ರಿ ನೋಡು ಅಂತ ನೋಡ್ರಿ ಅನ್ಕೊಂಡು ಏನು ಮಾಡ್ತಾರೆ, ಆ ತಿಂಗಳದು ಹೋಗ್ಬಿಡ್ತದೆ.
ಇಲ್ಲ, ಏನಾಗಿದೆ, ಅಡಿಷನಲ್ ಅಲಾಟ್ಮೆಂಟ್ ಹಾಕ್ಸ್ಕೊಂಡ್ಬಿಡ್ಬೇಕು ಯಾರು ಇಲ್ಲ.
ಇಲ್ಲ ಸರ್, ಮಾಡ್ಕೊಳ್ಳೋದಿಲ್ಲ ರೇಷನ್ ಅಂಗಡಿಯವರು. ಭಾಳಷ್ಟು ಜನ ಇದು ರೇಷನ್ ಈ ಥರ ಇಲ್ದವರು ಭಾಳಷ್ಟು ಕಂಪ್ಲೇಂಟ್ ಬಂದವು ನಮ್ಮ ಹತ್ರ, ಸಿಟಿ ಒಳಗೆ ಭಾಳಷ್ಟು ಬಂದವು.
ಸಿಟಿಯೊಳಗಿದೆ, ಸಿಟಿಯೊಳಗೆ ಇದು ಪ್ರಾಬ್ಲಮ್ ಆಗ್ತದೆ, ಸಿಟಿಯೊಳಗೆ ಇದು ಪ್ರಾಬ್ಲಮ್ ಆಗ್ತಾ ಇದೆ. ಬೆಂಗಳೂರಲ್ಲಿ ಪ್ರಾಬ್ಲಮ್ ಇದೆ, ನಮ್ಮ ಎಸ್ಪೆಷಲಿ ಹುಬ್ಳಿಯಲ್ಲಿ ಪ್ರಾಬ್ಲಮ್ ಇದೆ. ಅದಕ್ಕೆ ಈಗ ಎಲ್ಲ ನ್ಯಾಯಬೆಲೆ ಅಂಗಡಿಯವ್ರ ಮೀಟಿಂಗ್ ಕರೆದು ಅಡಿಷನಲ್ ಅಲಾಟ್ಮೆಂಟ್ ಹಾಕ್ರಿ ಅಂತ ಹೇಳ್ತಾ ಇದ್ದೀವಿ, ಹಾಕ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಹುಬ್ಬಳ್ಳಿಯಲ್ಲಿ around 150 to 200 quintals additional allotment ಹಾಕ್ತಾ ಇದ್ದಾರೆ. ಅದನ್ನು ಸಾಲ್ವ್ ಮಾಡ್ತೀವಿ.
ಸರ್, ಮತ್ತೊಂದು, ಈಗ ಕೆಲವು ರೇಷನ್ ಅಂಗಡಿಯಲ್ಲಿ ಅಕ್ಕಿಯನ್ನು ಕಡಿಮೆ ಕೊಡ್ತಾ ಇದೆ ಅಂತ ಹೇಳಿ ಕಂಪ್ಲೇಂಟ್ ಬರೋದು.
ಹಂಗಿತ್ತು ಅಂತಂದ್ರೆ
ಅಂದ್ರೆ ಹೇಗೆ ಅಂದ್ರೆ, ಈಗ ತೂಕ ಏನು ಮಾಡ್ತಾರಲ್ಲ, ಆ ತೂಕದ ನಂಬರಿಂಗಿಂತ ಸಹ ಅದು ತನ್ನ ಕಡೆ ಇಟ್ಕೊಂಡಿರ್ತಾರೆ. ಆ ಜನರಿಗೆ ಏನು ಗೊತ್ತಾಗೋದಿಲ್ಲ. ಆ ಸಹ ಹೊಳೆಸಿ ಒಂದೊಂದು ಇದ್ರೊಳಗೆ ಒಂದು 2 kg 3 kg shortage ಬರ್ತಾ ಇದೆ.
ದೂರು ಕೊಟ್ಟು ಅಲ್ಲಿ ಲಿಖಿತವಾಗಿ ಪಡಿತರ ಚೀಟಿದಾರೆ ನಮ್ಗೆ ದೂರು ಕೊಟ್ಬಿಡ್ಲಿ, ಆಕ್ಷನ್ ತಗೋತೀವಿ ನಾವು.
ರೇಷನ್ ಅಂಗಡಿ ಮೇಲೆ ಆಕ್ಷನ್ ತಗೋತಿರ್ತಾವೆ.
ಹೌದು ಹೌದು.
ಯಾಕಂದ್ರೆ ಈ ಥರ ಭಾಳ ಕಡೆ ಕೇಳಿ ಬಂದವು ನಮ್ಗೆ.
ಇಲ್ಲ, ಬಂತು ಅಂದ್ರೆ ನಾನು ಆಕ್ಷನ್ ತಗೋತೀನಿ.
ಮತ್ತೀಗ ಈಗ ರೇಷನ್ ತೊಗೊಂಡಿದ್ದ ಅಕ್ಕಿಯನ್ನು ಈಗ ಸಿಟಿಲಿ, ನಮ್ಮ ಧಾರವಾಡ ಸಿಟಿಲಿ ಹೇಳ್ತೀನಿ, ಧಾರವಾಡ ಹುಬ್ಳಿಯಲ್ಲಿ ಸ್ಕ್ರ್ಯಾಪ್ ಯಾವ ಥರ ಮಾರ್ತಾರಲ್ಲ, ಇದು ಮುಡ್ಕ ಇದೆ ಅನ್ನತ್ತೆ, ಆ ಥರ ಅಕ್ಕಿಯನ್ನು ಇದೆ ಅಂತ ಹೇಳಿ ಓಪನ್ ಆಗಿ ಮಾರ್ಕೆಟ್ದಲ್ಲಿ ಕಲೆಕ್ಟ್ ಮಾಡಿ ತೊಗೊಂಡು ಹೋಗ್ತಾ ಇದ್ದಾರೆ. ಅದು ಸ್ವಲ್ಪ
ನಾನು ಬೆನಿಫಿಷರಿಗೆ ಅವನ ಪ್ರಯೋಜನಕ್ಕಾಗಿ ನಾವು ಅಕ್ಕಿ ಕೊಡ್ತೀವಿ, ಅದನ್ನು ಅವ್ರು ಉಪಯೋಗ ಮಾಡ್ಕೋಬೇಕು.
ಅಲ್ಲ ಸಿ, ಇವ್ರಿಗೇನು ಇವ್ರ ಮ್ಯಾಗೇನು ಆಕ್ಷನ್ ತೊಗೊಳ್ಬೋದಲ್ಲ, ಇವ್ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರಲ್ಲ.
ಅವ್ರ ಮೇಲೆ ತಗೋತೀವಿ. ಬಟ್ ಏನಾಗುತ್ತೆ, ಪ್ರತಿಯೊಂದು ಗ್ರಾಮದಲ್ಲೂ we cannot follow it, ಹೌದಾ? ಬಟ್ ಅಂಥವು ಯಾವ ಕಂಪ್ಲೇಂಟ್ ಬಂತು ಅಂತಂದ್ರೆ ಸೀಸ್ ಮಾಡ್ತೀವಿ.
ಸೊ ನಮ್ಮ ಹತ್ರ ವಿಡಿಯೋಸ್ ಇದಾವೆ ಅವರು.
ನನಗೆ ಅಂಥವು ಏನಾರ ಬಂತು ಅಂತಂದ್ರೆ ನನಗೆ ಹೇಳಿದರೆ ನಾನು ಇನ್ಸ್ಪೆಕ್ಟರ್ ಕಡೆ ಸೀಸ್ ಮಾಡಿಸ್ತೀನಿ.
ಅಂತೂ ಭಾಳಷ್ಟು ಅದಾವು. ಆಮೇಲೆ ಧಾರವಾಡದಲ್ಲಿ ಗುಡಾನು ಇದಾವೆ, ಹುಬ್ಳಿಯಲ್ಲೂ ಸಹಿತ ಅದ್ರ ಒಂದು ಎರಡು ಮೂರು ಗುಡಾನ್ಸ್ ಇದಾವೆ. ಅವು ರಾಜಾರೋಷಾಗಿ ಅವ್ರು ಮಾಡ್ತಾ ಇದ್ದಾರೆ ದಂಧೆ, ಯಾರಿಗೂ ಹೆದರ್ಲಾರ್ದಂಗೆ, ಯಾವುದೋ ಅಧಿಕಾರಿ ಕೇಳಲಾರ್ದಂಗೆ. ಇವನ್ ಡೈರೆಕ್ಟ್ ಹಿಂಗೆ ತೊಗೊಳ್ತಾರ, ಟೂ ವೀಲರ್ ಮ್ಯಾಗ ಹಾಕೊಂಡು ಹೋಗ್ತಾರೆ ಬ್ಯಾಗ್ಸ್ ಎಲ್ಲ ದೊಡ್ಡ ದೊಡ್ಡ.
ಎಲ್ಲ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ, ಕಡಿಮೆ ಮಾಡ್ತೀವಿ.
ಯಾಕಂದ್ರೆ ನಮ್ಮ ಕಡೆ ವಿಡಿಯೋಸ್ನು ಬಂದವು ಎಲ್ಲ, ಅವು ತೊಗೊಂಡು ಅಡ್ಡಾಡೋದು, ಆಮೇಲೆ ಓಣಿಯಲ್ಲಿ ಹೋಗಿ ಒದರಾಡೋದು.
ಸರ್, ಇನ್ನೊಂದು ಮುಖ್ಯವಾದಂಥ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಂದು ಪಡಿತರ ಅಂಗಡಿ ಹತ್ರ ಸರ್ವರ್ ಪ್ರಾಬ್ಲಮ್ ಬರ್ತಾ ಇದೆ.
ಅದೇ.
ಇದ್ರ ಬಗ್ಗೆ ತಾವು ಜನರಿಗೆ ಏನು ಮಾಹಿತಿ ನೀಡೋಕ್ಕೆ?
ರಾಜ್ಯ ಮಟ್ಟದಲ್ಲಿ ಸರ್ವರ್ ತೊಂದರೆ ಇದೆ. ಈ ತಿಂಗಳ ಸರ್ವರ್ ಪ್ರಾಬ್ಲಮ್ ಸ್ವಲ್ಪ ಸಿವಿಯರ್ ಆಗಿದೆ, ಜಾಸ್ತಿ ಆಗಿದೆ. ಇಲ್ಲಿವರೆಗೂ ಆದರೂ ಇವು 90% ಆಲ್ಮೋಸ್ಟ್ ಡಿಸ್ಟ್ರಿಬ್ಯೂಷನ್ ಕಂಪ್ಲೀಟ್ ಆಗಿದೆ. ಮುಂದಿನ ತಿಂಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಅದನ್ನು ಸರಿಪಡಿಸ್ತೀವಿ ಅಂತ ಹೇಳಿದ್ದಾರೆ. ಸರಿ ಆಯಿತು ಅಂತಂದ್ರೆ ಈ ಸರ್ವರ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ. Right, thank you.
ವೀಕ್ಷಕರೇ, ನೋಡಿದ್ರೆಲ್ಲ ಆಹಾರ ನಾಗರಿಕ ಸರಬರಾಜು ಮತ್ತು ಆಹಾರ ವ್ಯವಹಾರಗಳ ಜಂಟಿ ನಿರ್ದೇಶಕರಾದಂತಹ ಚನ್ನಬಸಪ್ಪ ಕೊಡ್ಲಿ ಅವರು ಎಲ್ಲ ಪಡಿತರದಾರರಿಗೆ ಉತ್ತಮವಾದಂತಹ ಮಾಹಿತಿಯನ್ನು ನೀಡಿದ್ದಾರೆಂಬುದನ್ನು ತಾವು ಈಗ ಗಮನಿಸಿದ್ದೀರಿ. ಇದನ್ನೆಲ್ಲ ಕೇಳಿಕೊಂಡು ನೀವು ಕಣ್ಣೆದುರು ಕುರುಡರಂತೆ ಕುಳಿತುಕೊಳ್ಳುವುದನ್ನು ಬಿಟ್ಟು ನಿಮ್ಮ ನಗರ ಅಥವಾ ಗ್ರಾಮೀಣದ ಅಕ್ಕಪಕ್ಕದಲ್ಲಿರುವಂತಹ ಪಡಿತರ ಅಂಗಡಿಗಳಲ್ಲಿ ಏನಾದರೂ ಅಕ್ರಮ ಕಂಡು ಬಂದಲ್ಲಿ ಈ ಅಧಿಕಾರಿಗಳ ದೂರವಾಣಿಗೆ ಸಂಖ್ಯೆಗೆ ಕರೆ ಮಾಡಿ ದೂರು ನೀಡಿ. ಎಲ್ಲಿವರೆಗೂ ನೀವು ಎಲ್ಲವನ್ನು ಸಹಿಸಿಕೊಳ್ಳುತ್ತೀರೋ ಅಲ್ಲಿವರೆಗೆ ಅಕ್ರಮಗಳು ಹಾಗೂ ಜನರಿಗೆ ಮೋಸ ನಡೆಯುತ್ತಲೇ ಇರುತ್ತವೆ. ಇದು ನಮ್ಮ STAR 74 NEWS ಚಾನಲಿನ ಜಾಗೃತಿಯ ವರದಿಯಾಗಿದೆ.